channapatna ನಗರಸಭೆಯ ನೂತನ ಅಧ್ಯಕ್ಷರಾಗಿ 11ನೇ ವಾರ್ಡಿನ ಬಿಎಂ ನಾಗೇಶ್ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷ ವಾಸಿಲ್ ಅಲಿ ಖಾನ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ 11ನೇ ವಾರ್ಡಿನ ಬಿಎಂ ನಾಗೇಶ್ ಹಾಗೂ 5ನೇ ವಾರ್ಡಿನ ಎಂಜೆ ರೇವಣ್ಣ ನಾಮಪತ್ರ ಸಲ್ಲಿಸಿದ್ದರು. ಅಂತಿಮವಾಗಿ ರೇವಣ್ಣ ನಾಮಪತ್ರ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಉಪ ವಿಭಾಗಾಧಿಕಾರಿ ಪಿಕೆ ಬಿನೋಯ್ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಬಿಎಂ ನಾಗೇಶ್ ಅವರನ್ನ ಮಾರುಕಟ್ಟೆ ಮಂಡಳಿ ಅಧ್ಯಕ್ಷ ಎಸ್ ಗಂಗಾಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಸ್ಆರ್ ಪ್ರಮೋದ್, ಸುನೀಲ್ ಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರು, ನಗರಸಭೆ ಸದಸ್ಯರಾದ ವಾಸಿಲ್ ಅಲಿ ಖಾನ್, ಲಿಯಾಖತ್ ಅಲಿ ಖಾನ್, ಶ್ರೀನಿವಾಸಮೂರ್ತಿ, ಪ್ರಶಾಂತ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಎಂ ನಾಗೇಶ್, ನಗರಸಭೆ ಅಧ್ಯಕ್ಷರ ಉಳಿಕೆ ಅವಧಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕಾರ ನೀಡಿದ ಎಲ್ಲ ನಗರಸಭೆ ಸದಸ್ಯರುಗಳಿಗೆ, ಮುಖಂಡರುಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಗರಸಭೆಯ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಮುಖಂಡರುಗಳು, ನಮ್ಮ ಡಿ.ಕೆ. ಸುರೇಶ್ ಅಣ್ಣ ಇರ್ಬೋದು, ಶಿವಕುಮಾರ್ ಅಣ್ಣ ಇರ್ಬೋದು, ಮತ್ತು ರಘುನಂದ್ ರಾಮಣ್ಣ, ಮತ್ತು ಗಂಗಾಧರ್ ಅವರು, ಮತ್ತು ನಮ್ಮ MLA ಅವರಾದಂಥ CPYogeshwar ಅವರು, ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸುನೀಲ್ ಮತ್ತು ಪ್ರಮೋದ್ ಅಣ್ಣವರು, ಇವರೆಲ್ಲರ ಮತ್ತು PD Raju ಅವರು, ಇವರೆಲ್ಲರ ಸಹಕಾರದಿಂದ ಇವತ್ತು ಒಂದು ನಮ್ಮ ನಗರಸಭೆಗೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ನಮ್ಮ ಮಡಿವಾಳ ಸಮಾಜಕ್ಕೆ, ಒಂದು ಚಿಕ್ಕ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಡಿವಾಳ ಸಮಾಜ ಆಗಿರ್ಬೋದು, ನಮ್ಮ ಎಲ್ಲ ನಮ್ಮ ನಗರದ, ತಾಲೂಕಿನ ಎಲ್ಲ ಜನತೆಗಳನ್ನ ಒಟ್ಟುಗೂಡಿಸ್ಕೊತಾ ಈ ಸಂಘಟನೆ ಮಾಡಿಕೊಂಡು ಪಕ್ಷನ ನಾನು ಪಕ್ಷದಲ್ಲಿ ನಾನು ಗುರುತಿಸ್ಕೊತಾ ಪಕ್ಷದನ್ನು ಬೆಳೆಸಲಿಕ್ಕೆ ನಾನು ಇದು ಮಾಡ್ತೀನಿ. ಮತ್ತು ಇದಕ್ಕೆಲ್ಲದಕ್ಕೂ ಸಹಕಾರ ಮಾಡಿದ ನನ್ನ ಎಲ್ಲ ಸದಸ್ಯರು, ನಗರಸಭಾ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ.
channapatna ನಗರನ ಏನ್ ಡೆವಲಪ್ಮೆಂಟ್ ಮಾಡಬೇಕು ಅಂತ
ಮತ್ತು ನಾಮಿನೀಸ್ಗಳು ಇದರ ಸದಸ್ಯರು, ಅವ್ರಿಗೂ ಕೂಡ ನಾನು ಈ ಸಮಯದಲ್ಲಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
channapatna ನಗರನ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅನ್ಕೊಂಡಿದ್ದೀರಿ ನಿಮ್ಮ ಯಾವ್ದು?
ಮುಂದಿನ ದಿನಗಳಲ್ಲಿ ಸ್ವಚ್ಛತೆ ಆಗಿರ್ಬೋದು, ನೀರಾಗಿರ್ಬೋದು, ಮತ್ತು ಶಾಲಾಗಳಿಗೆ ಡೆವಲಪ್ಮೆಂಟ್ಸ್ಮೆಂಟ್ ಅದ್ರ ಬಗ್ಗೆ ನಾನು ನಗರದಲ್ಲಿ ಪ್ಲ್ಯಾನ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ UGD plan ಬರ್ತಾ ಇದೆ. ಈಗಾಗಲೇ ಸಾಕಷ್ಟು ಅನುದಾನಗಳು ನಮ್ಮ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಅದನ್ನು ಆ ಕೆಲಸಗಳೇ ಮುಗಿಸಿದ್ರೆ ಎಷ್ಟೋ ತುಂಬ ಕೆಲಸಗಳಾಗ್ತವೆ. ಹಾಗಾಗಿ ಅದ್ರ ಬಗ್ಗೆ ನಿಟ್ಕೊಟ್ಕೊಂಡು ತುಂಬ ಅಚ್ಚುಕಟ್ಟಾಗಿ ನಗರವನ್ನು channapatna ಚಂದ್ರಪಟ್ಟಣ ಮಾಡಲಿಕ್ಕೆ ನನ್ನ ಒಂದು ಸಂಪೂರ್ಣವಾದ ಒಂದು ನಾನು ಶ್ರಮ ವಹಿಸಿ ನಾನು ಮಾಡ್ತೀನಿ. ನಮ್ಮ ಶಾಸಕರ ಮಾರ್ಗದರ್ಶನದ ಮೇಲೆ ಅವರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಳ್ತಾ ಅವ್ರ ಜೊತೆ ನಾನು ಇದ್ದು ಈ ಕಾರ್ಯ ಇದನ್ನು ಈ ವರ್ಷ ನನಗೇನು ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಅಂತಲ್ಲ, ಇದು ನನ್ನೊಂದು ಸೇವೆ ಅಂತ, ಈ ಸೇವೆನ ನಾನು ಮಾಡ್ಕೊಂಡು ಹೋಗ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಫೋರಮ್ಮು ಆದರೆ ಇಬ್ಬರು ಒಂದೇ ಪಕ್ಷದ ಇಬ್ಬರು ನಾಮಪತ್ರ ಸಲ್ಲಿಸುವ ಉದ್ದೇಶ ಅಂತ.
ನಾಮಪತ್ರ ಹೇಳಿದ್ನಲ್ಲ, ಸ್ವಲ್ಪ ಗೊಂದಲ ಇತ್ತು. ಇಬ್ಬರು ನಾಲ್ಕು ಜನ ನಮಗೆ ಬೇಕು ನಮಗೆ ಬೇಕು ಅಂತ ಕೇಳ್ತಾ ಇದ್ರು. ಪಕ್ಷ ಒಂದು ತೀರ್ಮಾನ ಮಾಡಿತ್ತು. ಆ ತೀರ್ಮಾನ
ಅಧ್ಯಕ್ಷರ, ತಾಲೂಕಲ್ಲಿ ಕುರುಬರು ಯಾರು ಬೇಡವಾ ನಿಮ್ಗೆ? ತಾಲೂಕಲ್ಲಿ ಕುರುಬರು ಯಾರು ಬೇಡವಾ ನಿಮ್ಗೆ? ಅದು ಕುರುಬರು 14,000 ಓಟ್ ಅದ, ನೀವು ತಗೋತೀರ ಮುಂದಕ್ಕೆ? ನೋಡೇ ಬಿಡುವ, ನೀವು ಮಾಡ್ಕೋಗ್ರಿ, ನೀವು ಮಾಡುದು ಮಾಡಿಸ್ಕೊಡ್ರಿ, ನಾವು ನೋಡ್ತೀವಿ. ಏನು ನನ್ನೇ ಒಂದು ಇವತ್ತು ಬೆಳಗ್ಗೆ ಹೋಗ್ತೀವಿ.
ರಾತ್ರಿಯಿಂದ ಬೆಳಗ್ಗೆ
ಹೇಳ್ಬಿಡ್ಬೇಕಾಯ್ತು ನಮಗೆ.
ಈಗ ಎಲ್ಲರೂ ಕೂಡ ಕೇಳ್ತಾ ಇರೋದು, ಯಾರಿಗೂ ಆಯ್ಕೆ
ಏನೋ ನೀವೇನೋ ನೀವು ಇಷ್ಟ ಬಂದಂಗೆ ಮಾಡ್ಕೊಬಿಟ್ರೆ ನೀವು.
ಇಷ್ಟ ಬಂದಂಗ ಮಾಡ್ಕೊಳಕ್ಕೆ
ಮಾಡ್ಕೊಂಡಿಲ್ಲ.
ಏ ಇರಪ್ಪ, ಇಲ್ಲಿ ಮಾತಾಡ್ತಾವ್ರ ಇಲ್ಲಿ, ಒಂದ್ ನಿಮಿಷ ಇರಪ್ಪ.
ಇರಪ್ಪ.
ಪಕ್ಷದ ಏನ್ ತೀರ್ಮಾನ ತಗೋತೋ ಅದ್ರ ಪ್ರಕಾರ ಮಾಡೋಣ.
ನಾವು ಪಕ್ಷ ಏನೋ ತೀರ್ಮಾನ ಮಾಡುತ್ತೋ, ನಾವು ತೀರ್ಮಾನ ಮಾಡುತ್ತೋ, ಪಕ್ಷ ತೀರ್ಮಾನ ಮಾಡುತ್ತೋ, ಪಕ್ಷ ಅದು ನಾವು ಹೇಳ್ದಾಗ
ರೇವಣ್ಣವರು ಕೂಡ ಕೇಳ್ತಾ ಇದ್ರು, ನಾಗೇಶು ಕೇಳ್ತಾ ಇದ್ರು,
ನಾವಿದ್ರೆ ಪಕ್ಷ
ಕೇಳ್ತದ ಅದು.
ನಾಗೇಶ್ ಅವರು ಕೇಳ್ತಾ ಇದ್ರು, ಆಮೇಲೆ ಸಾಬಿರ್ ಅವರು ಕೂಡ
ಪಕ್ಷ
ನಾವು ತಾಲೂಕಿನಲ್ಲಿ ಇರ್ಲಿಲ್ಲ, ಕಾಂಗ್ರೆಸ್ಗೆ ವಹಿಸ್ಕೊಂಡ್ ಬಂದಿಲ್ಲ,
ಕೇಳ್ತಾ ಇದ್ರು. ಎಲ್ಲರೂ ಕೂಡ ನಾವು ಮೊನ್ನೆ ಮೀಟಿಂಗ್ ಮಾಡಿದಾಗಲೂ ಕೂಡ ಅದೇ ರೀತಿ
ಈಗ 4 ಮಂದಿಗೂ ಯಾರಿಗೂ ಭರವಸೆ ಕೊಟ್ಟಿರಲಿಲ್ಲ ತಾನೆ ನಾವು?
ನಾವು ಹೋರಾಟ ಮಾಡಿಲ್ಲ ನಾವು.
ಯಾರಿಗೂ ಭರವಸೆ ಕೊಟ್ಟಿಲ್ಲ ರೀ, ಯಾರಿಗೂ ಭರವಸೆ ಕೊಟ್ಟಿಲ್ಲ.
ಯಾಕ್ರಿ,
ಎಲ್ಲರಿಗೂ ಆಯ್ತಪ್ಪ,
ಯಾಕೆ ಭರವಸೆ
ಯಾರು
ಎಲ್ಲರೂ ತೀರ್ಮಾನ
ಕೊಟ್ಟಿರ್ಲಿಲ್ಲ?
ಅದು ಹೇಳಿದ್ರ?
ತಗೊಂಡು ಮಾಡೋಣ ಅಂತ.
ಯಾಕ್ರಿ ಭರವಸೆ ಕೊಟ್ಟಿರ್ಲಿಲ್ಲ?
ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣುತ್ತೆ.
ಭರವಸೆ ಕೊಟ್ಟಿರ್ಲಿಲ್ಲ ಅಂತ ಹೇಳಿದ್ರ?
ಸಣ್ಣ ಕಮ್ಯುನಿಟಿ ಇರ್ತಕ್ಕಂಥವ್ರನ್ನು ಕೂಡ ನಾವು ಮೈನ್ ಸ್ಟ್ರೀಮ್ ಕರ್ಕೊಂಡ್ ಬರ್ಬೇಕು, ಅವ್ರಿಗೂ ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾಗೇಶ್ ಅವ್ರಿಗೆ, ಅವರು ಮಡಿವಾಳ ಸಮಾಜದವರು, ಅವ್ರಿಗೂ ಅವಕಾಶ ಮಾಡ್ಕೊಡ್ಬೇಕು ಅಂತ ಮೊದಲನೇ
ನೋಡ್ರಿ, ಆಯ್ತು, ನಮಗೆ ನೀವು ಒಂದು ಮಾತು ಕೊಟ್ಟಿದ್ರೆ ಹಿಂದೆ ಬಂದೆ ಅತ್ತೆ ಬಂದೆ, ಅದಂತೆ ನಡ್ಕೋಬೇಕಾಯ್ತು ನೀವು.
ನಿನ್ನೆ ಏನ್ ಅವ್ರ ಮಾತು ಅವತ್ತೇ
ಕಾರಣ.
ರೇ, ನಾವು ಅವಕಾಶ ವಂಚಿತರ ಸಭೆ.
ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು.
ನಾವು ಅವಕಾಶ ವಂಚಿತರ. 25 ವರ್ಷ ಆಗದೆ ಅಧ್ಯಕ್ಷ ಸ್ಥಾನ ಸಿಕ್ಕಿ ನಾವು ಅವಕಾಶ ವಂಚಿತರ ಆಯ್ತಾ?
ನಿನ್ನೆ ಮೊನ್ನೆ ಹೇಳ್ಬೇಕಾಯ್ತಲ್ಲ, ಹೇಳ್ಬೇಕಾಯ್ತಲ್ಲ.
ಈಗಲೇ ಮಾತಾಡಿ, ಏನ್ ಮಾತಾಡಿದ್ರಲ್ಲ ಹೊರಗಡೆ. ಸಂಬಳ ಇಲ್ಲ ಬೇಡ ನಿಮ್ಗೆ?
ಧಿಕ್ಕಾರ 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 ಹೇಳ್ತಾ ಇದೀವಿ ನಾವು.
ಏ, ನಿನ್ನೆಯಿಂದ ಚೆನ್ನಾಗಿರೋದು ಇವತ್ತು ಹೆಂಗಾಯ್ತು ನಿಮ್ಗೆ?
ಕಾಂಗ್ರೆಸ್ ಅಧ್ಯಕ್ಷರಿಗೆ ಧಿಕ್ಕಾರ ಧಿಕ್ಕಾರ.
ಅಲ್ಲ, ನಿನ್ನೆ ಮೊನ್ನೆನೇ ಹೇಳ್ಬೇಕಾಯ್ತು ಮಾತ.
ಏನ್ರಿ ಮಾಡಿದ್ರಿ ನೀವು? ನಾವು ಕೆಲಸ ಮುದಾಯಿರೋ ಸಭೆ.
ಬರ್ರಿ, ನೀವು.